Hi hello friends, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸೊ ಗೈಸ್, ಒಂದು ವರ್ಷ ಆದಮೇಲೆ ಮತ್ತೆ ನಾನು ಊರಿಗೆ ಬಂದಿದ್ದೀನಿ. ಸೊ ಒಂದು ವರ್ಷ ಅಂತಲೇ ಹೇಳ್ಬೋದು ಹತ್ತತ್ರ ಬಂದು. ಸೊ ಇವತ್ತೊಂದು ಸ್ಯಾಡ್ ಅಂತಲೇ ಹೇಳ್ಬೋದು. ಸೊ ಏನಕ್ಕಂತಂದರೆ, ಒಂದು ವರ್ಷದಲ್ಲಿ ನನ್ನ ಕಸಿನ್ ಸಿಸ್ಟರ್ ಸೊ ಏನಿದ್ಲು ಅವಳ ಮದುವೆಯಲ್ಲೆಲ್ಲ ನಾನು ತುಂಬ ಚೆನ್ನಾಗಿ ವೀಡಿಯೋಗಳನ್ನೆಲ್ಲ ಹಾಕಿದ್ದೆ, ತುಂಬ ಎಲ್ಲರನ್ನೂ ಕೂಡ ವೀಡಿಯೋದಲ್ಲಿ ಶೂಟ್ ಮಾಡಿದ್ದೆ. ಹಾಗೆಯೇ ನನ್ನ ಅಜ್ಜಿ ಬಗ್ಗೆ, ಅಂದರೆ ನಮ್ಮ ಅಪ್ಪನ ಅಮ್ಮನ ಬಗ್ಗೆ ಸ್ವಲ್ಪನೂ ಕೂಡ ಹೇಳಿದ್ದೆ ನಿಮಗೆ. ತುಂಬ ಒಂದು ನೂರ ಮೂರು ವರ್ಷ ನೂರ ನಾಲ್ಕು ವರ್ಷ ಹತ್ತತ್ರ ಆಗಿತ್ತು ಅಂತಲೂ ಕೂಡ ಹೇಳಿದ್ದೆ. ಸೊ ಅವರು ಡೆತ್ ಡೇ ಅಂತಲೇ ಹೇಳ್ಬೋದು. ಸೊ ಅವ್ರು ತೀರೋಗಿದ್ದರು. ಹಾಗಾಗಿ ಇದು ಬಂದು ಹನ್ನೊಂದು ದಿವಸದ ಏನಿರುತ್ತೆ ತಿಥಿ ಕಾರ್ಯ ಇರುತ್ತಲ್ಲ, ಸೊ ಆ ಟೈಮಲ್ಲಿ ಬಂದಿದ್ದೀನಿ. ಅಂದರೆ ಅಜ್ಜಿ ತೀರೋದಾಗಲೂ ಕೂಡ ಬಂದು ಹೋಗಿದ್ವಿ. ಸೊ ಆನ್ the way ಹಾಗೆ ಒನ್ ಡೇ ಬಂದು ಹಾಗೇ ಹೋಗಿದ್ದಾಯಿತು. ಅವಾಗೇನು ನಾನು ಯಾವುದೇ ರೀತಿ ನಾನು ಒಂದು ಸಣ್ಣ ಕಮ್ಯುನಿಟಿ ಪೋಸ್ಟಲ್ಲೂ ಕೂಡ ಏನೂ ಹಾಕಕ್ಕೆ ಹೋಗಲಿಲ್ಲ. ಏನಕ್ಕಂದರೆ ಅದೆಲ್ಲ ಸುಮ್ಮನೆ ಚೆನ್ನಾಗಿರಲ್ಲ, ವೀಡಿಯೋ ಮಾಡ್ಕೊಳ್ಳೋದಾಗಲಿ ಆ ರೀತಿ ಹಾಕೋದಾಗಲಿ ಅಂತ ಹಾಕ್ಲಿಕ್ಕೆ ಹೋಗಲಿಲ್ಲ ಅಷ್ಟೇ. ಸೊ ಇವತ್ತು ಹನ್ನೊಂದು ದಿವಸದ ಕಾರ್ಯ ಏನಿರುತ್ತೆ, ಸೊ ಹಿಂದಿನ ದಿನ ಬಂದಿದ್ದೆ. ಇನ್ನು ಇವತ್ತು ಬಂದು ಶುಕ್ರವಾರ ಡ್ಯೂಟಿ ಮುಗಿಸ್ಕೊಂಡು ಹುಡುಗರು ಅಜ್ಜಿ ನಾನೆಲ್ಲ ಬಂದಿದ್ದೀವಿ. ಹಾಗೆಯೇ ಇನ್ನು ಮಾರನೇ ದಿನ ಶನಿವಾರ ಇರುವಂಥದ್ದು ಅಜ್ಜಿ ತಿಥಿ ಕಾರ್ಯ. ಹಾಗಾಗಿ ಊಟನೆಲ್ಲ ಮುಗಿಸ್ಕೊಂಡು ಇನ್ನು ಅವ್ರವ್ರ ಕೆಲಸಗಳು ಏನಿರುತ್ತೆ ಎಲ್ಲನೂ ಕೂಡ ಮಾಡ್ತಿದ್ದಾರೆ. ಏನೋ ಒಂಥರ ಇವತ್ತು ಬೇಜಾರು ಅಂತಲೇ ಹೇಳ್ಬೋದು. ಏಕೆಂದರೆ ಮದುವೆ ಟೈಮಲ್ಲಿ ಬಂದಾಗ ಎಲ್ಲರೂ ಖುಷಿ ಖುಷಿಯಾಗಿದ್ದರು, ಎಲ್ಲರೂ ಒಂದು ಲವಲವಿಕೆಯಿಂದ ಇದ್ದರು. ಆವಾಗ ಅಜ್ಜಿನೂ ಕೂಡ ಇದ್ದರು. ತುಂಬ ಚೆನ್ನಾಗಿ ಅವ್ರ ಜೊತೆ ಎಲ್ಲ ಕಾಮಿಡಿ ಮಾಡಿಕೊಂಡು ಅವರಿಗೆಲ್ಲ ಗೋರಂಟಿ ನೇಲ್ ಪಾಲಿಶ್ ಎಲ್ಲ ಹಚ್ಕೊಂಡು ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಬಟ್ ಈ ಸಲ ಬಂದಾಗ ಏನೋ ಒಂಥರ ಮನೆ ಮಿಸ್ ಅಂತ ಅನ್ನಿಸ್ತಾ ಇರುತ್ತೆ. ಏನಕ್ಕಂದರೆ ಯಾವಾಗಲೇ ಆದರೂ ಅಷ್ಟೇ ಯಾರಾದರೂ ಒಬ್ಬರು ಇದ್ದು ಸ್ವಲ್ಪ ಅವ್ರು ನಮ್ಮ ಕಣ್ಣಿಗೆ ಕಾಣಿಸಿಲ್ಲ, ತುಂಬ ದೂರ ಹೋಗ್ಬಿಟ್ರು ಅಂತ ಅನ್ನೋ ಥರ ಆದರೆ ತುಂಬ ಬೇಜಾರಾಗ್ತಿರುತ್ತೆ ಮನಸ್ಸಿಗೆ ಬಂದು. ಸೊ ಏನು ಮಾಡೋಕ್ಕಾಗಲ್ಲ, ಇನ್ನೂ ಸ್ವಲ್ಪ ದಿನ ಇರಬೇಕಿತ್ತು ಅಂತ ಅನಿಸುತ್ತೆ. ಏಕೆಂದರೆ ಅವರೇ ಒಂದು ಒಂಥರ ದೊಡ್ಡ ಆಲದ ಮರ ಥರ ಇದ್ದರು ಎಲ್ಲರಿಗೂ.
ಸೊ ಇನ್ನು ಮುಂದೆ ಅವರನ್ನು ಎಲ್ಲರೂ ಕೂಡ ಮಿಸ್ ಮಾಡ್ಕೊತಾರೆ. ಸೊ ಆದರೆ ನನ್ನ ಒಂದು ಯೂಟ್ಯೂಬ್ ಜರ್ನಿಯಲ್ಲಿ ಅವ್ರು ಯಾವಾಗ್ಲೂ ಒಂದು ನೆನಪಾಗಿರ್ತಾರೆ ನಮ್ಮ ಅಜ್ಜಿ ಬಂದು ಅಂತಲೇ ಹೇಳ್ಬೋದು. ಏನಕ್ಕಂದರೆ ಒಂದು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸಲ್ಲಿ ನಾನು ಅವ್ರನ್ನ ಆ್ಯಡ್ ಮಾಡಿದ್ದೆ ಮದುವೆ ಟೈಮಲ್ಲಿ, ಹಾಗಾಗಿ ಅದೊಂದು ಮೆಮೊರಿಯಬಲ್ ಡೇ ಆಗಿ ಉಳ್ಕೊಳ್ಳುತ್ತೆ ಕೊನೆ ತನಕ ಅಂತಲೇ ಹೇಳ್ಬೋದು. ಈ ಸಲ ಹೋದಾಗ ಅದನ್ನೇ ಕೂಡ ನಾವು ಮಾತಾಡ್ಕೊತಾ ಇದ್ವಿ ಈ ರೀತಿ ಅಂತ ಹೇಳ್ಬಿಟ್ಟು. ಸೊ ಇನ್ನು ಇದು ಬಂದು ಸ್ಯಾಟರ್ಡೆ ಮಾರ್ನಿಂಗು ಬೆಳಿಗ್ಗೆನೇ ಪುಣ್ಯ ಸ್ವಲ್ಪ ಬೇಗನೆ ಎದ್ದಿದ್ದಾಳೆ. ಬೇಗ ಅಂತ ಏನಿಲ್ಲ, ಮಾಮೂಲಿ ಎದ್ದಿದ್ದಾಳೆ. ಎದ್ದು ಬಂದು ಅವಳದು ಏನಿರುತ್ತೆ ಫ್ರೆಶ್ ಅಪ್ ಎಲ್ಲ ಆಗಿದ್ದಾಯಿತು. ಇನ್ನು ಪೂಜೆಗೆಲ್ಲ ಅಂದರೆ ಅವತ್ತಿಂದ ಏನಿರುತ್ತೆ ಅದು ಸೂತ್ಕ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ತೆಗಿಬೇಕಲ್ಲ, ಅವಾಗಿಂದ ಅವರು ದೀಪಗಳನ್ನೇನು ಹಚ್ಚಿರಲ್ಲ. ಹಾಗಾಗಿ ದೇವ್ರ ಮನೆದೆಲ್ಲ ದೀಪ ಎಲ್ಲ ರೆಡಿ ಮಾಡಿಕೊಂಡು ದೀಪ ಎಲ್ಲ ಹಚ್ಚುತ್ತಾ ಇದ್ಲು. ಇನ್ನು ಮಿಕ್ದವರೆಲ್ಲ ಟಿಫನು ಅದು ಇದು ಇನ್ನು ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಆದರು. ಇನ್ನು ನಾನು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ನ ಅಷ್ಟೇ ಆ್ಯಡ್ ಮಾಡಲಿಕ್ಕೆ ಟ್ರೈ ಮಾಡಿದ್ದೀನಿ. ಏಕೆಂದರೆ ಇದೊಂದು ಖುಷಿ ಅನ್ನೋ ಒಂದು ಸಂಭ್ರಮ ಅನ್ನೋ ಒಂದು ಫಂಕ್ಷನ್ ಅಂತೂ ಅಲ್ವೇ ಅಲ್ಲ. ಹಾಗಾಗಿ ಈ ಟೈಮಲ್ಲಿ ಎಷ್ಟು ಬೇಕೋ ಅಷ್ಟನ್ನು ವೀಡಿಯೋ ಮಾಡಿದ್ದೀನಿ. ಇದು ಒಂದು ಮೆಮೊರಿಯಬಲ್ ಡೇ ಆಗಿ ಉಳ್ಕೊಳ್ಬೇಕು ಅನ್ನೋದೊಂದು ನನ್ನ ಆಸೆ ಇತ್ತು. ಹಾಗಾಗಿ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ಗಳನ್ನ ಆ್ಯಡ್ ಮಾಡ್ತಾ ಬಂದಿದ್ದೀನಿ. ಇನ್ನು ಹಾಗೆಯೇ ಇನ್ನು ಅವ್ರನ್ನ ಎಲ್ಲಿ ಹಾಕಿರ್ತಾರೆ ಅಲ್ಲೆಲ್ಲ ಹೋಗಿ ಪೂಜೆನೆಲ್ಲ ಮಾಡಿಸ್ಕೊಂಡು ಬಂದಿದ್ದಾಯಿತು. ಇನ್ನು ಊಟನೆಲ್ಲ ಮುಗಿಸಿ ಗೆಸ್ಟ್ಗಳೇನಿರ್ತಾರೆ ಎಲ್ಲನೂ ಕೂಡ ಹೋಗಿದ್ದಾಯಿತು. ಇನ್ನು ಕೊನೆಗೆ ನಾವು ಸ್ವಲ್ಪ ಮಾತಾಡ್ತಾ ಎಲ್ಲರೂ ಇರ್ತಾರಲ್ಲ, ಎಲ್ಲರೂ ಸೇರೋದೇ ಈ ರೀತಿ ಹಬ್ಬಗಳಲ್ಲಿ ಅಥವಾ ಫಂಕ್ಷನ್ಗಳಲ್ಲಿ ಅಥವಾ ಏನಾದರೂ ಈ ರೀತಿ ಒಂದು ಟೈಮಲ್ಲಿ ಸಿಗುವಂಥದ್ದು. ಹಾಗಾಗಿ ಎಲ್ಲರೂ ಕೂತ್ಕೊಂಡು ಹಾಗೆಯೇ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ಇನ್ನು ಹುಡುಗರುಗಳಿಗೂ ಈ ರೀತಿ ಖುಷಿ ಅಪರೂಪಕ್ಕೆ ಈ ರೀತಿ ಹೋದಾಗ ಅವ್ರಿಗಂತೂ ಇಲ್ಲಿಂದ ಬರೋದಕ್ಕೆ ಮನಸ್ಸಾಗಲ್ಲ. ಯಾವಾಗಲೂ ಹಂಗೆ ಎಲ್ಲೇ ಹೋದರೂ ಬೇಗ ಅಡ್ಜಸ್ಟ್ ಆಗಿಬಿಡ್ತಾರೆ. ನಾನು ಅಷ್ಟೇ ಎಲ್ಲೇ ಹೋದರೂ ಅಷ್ಟೇ ಬೇಗ ಎಲ್ಲರಿಗೂ ಬೇಗ ಅಡ್ಜಸ್ಟ್ ಆಗಿಬಿಟ್ಟಿರ್ತೀನಿ. ಯಾಕೆಂದರೆ ನಾನು ಯಾವಾಗಲೂ ಒಂದೇ ಥರ ಇರ್ತೀನಿ. ಹಾಗಾಗಿ ನನ್ನನ್ನು ನಾನು ಬೇಗ ಎಲ್ಲರ ಜೊತೆ ಮಿಂಗಲ್ ಆಗಲಿಕ್ಕಾಗಲಿ, ಎಲ್ಲರ ಜೊತೆ ಸ್ವಲ್ಪ ಬೆರೆತು ನಾನು ಚೆನ್ನಾಗಿ ಖುಷಿ ಖುಷಿಯಾಗಿರೋದಕ್ಕೆ ತುಂಬ ಟ್ರೈ ಮಾಡ್ತಿರ್ತೀನಿ. ಅದು ಎಲ್ಲರಿಗೂ ಕೂಡ ಇಲ್ಲಿ ಇಷ್ಟ ಆಗುತ್ತೆ. ಸೊ ನಮ್ಮ ಆಂಟಿ ಕೂಡ ಅದನ್ನೇ ಹೇಳ್ತಾಯಿದ್ರು, ಯಾವಾಗಲೂ ಒಂದೇ ಥರ ಇರ್ತೀಯ ನೀನು, ಯಾವಾಗಲೂ ಚೇಂಜ್ ಆಗಲ್ಲ, ನೀನು ಎಲ್ಲೇ ಹೋದರೂ ಹಿಂಗೆ ಇರ್ತೀಯ ಅಂತ ಹೇಳ್ಬಿಟ್ಟು. ಆ ಥರ ಎಲ್ಲ ಮಾತು ಕೇಳಿದಾಗ ತುಂಬ ಒಂದು ರೀತಿ ಖುಷಿ ಆಗ್ತಾ ಇರುತ್ತೆ ನನಗೆ ಬಂದು. ಇನ್ನು ನಾನು ವೀಡಿಯೋ ಆನ್ ಮಾಡ್ಕೊಂಡಿದ್ದೆ ತಕ್ಷಣ ಎಲ್ಲರೂ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಸ್ಟಾರ್ಟ್ ಮಾಡಿಕೊಂಡ್ರು ಬರಲಿಕ್ಕೆ. ಏಕೆಂದರೆ ಅವ್ರಿಗೂ ಕೂಡ ಈ ಥರ ಇಷ್ಟ ಆಗುತ್ತೆ. ಸೊ ನನಗೂ ಕೂಡ ಇಷ್ಟ ಈ ರೀತಿ ಎಲ್ಲರನ್ನೂ ನಾನು ವೀಡಿಯೋನ ಶೂಟ್ ಮಾಡಬೇಕು, ಅವ್ರ ಜೊತೆ ಮಾತಾಡಬೇಕು ಅನ್ನೋದು. ಸೊ ಮದುವೆ ಟೈಮಲ್ಲಿ ಇದೇ ರೀತಿ ನನಗೆ ಸಪೋರ್ಟ್ ಮಾಡಿದರು ಕೂಡ, ತುಂಬ ಚೆನ್ನಾಗಿ ಬಂದಿತ್ತು ಆ ವೀಡಿಯೋಗಳನ್ನು ಕೂಡ. ಸೊ ಅದನ್ನು ನಾನು ಲಾಸ್ಟಲ್ಲಿ ಕ್ಲಿಪ್ಪಿಂಗ್ಸಲ್ಲಿ ಹೈ ಕಾರ್ಡಲ್ಲಿ ಅಥವಾ ಸ್ಕ್ರೀನ್ ಎಂಡಲ್ಲಿ ಹಾಕಿರ್ತೀನಿ, ಚೆಕ್ಔಟ್ ಮಾಡಿ ಹೋಗಿ, ಓಕೆನಾ.
ಲ್ಯಾಕ್ಸ್ ಮಾಡೋಣ ಬಂದ್ರು ಮದ್ವೆ ಮಾಡಿದ್ಲಲ್ಲ ಹಂಗೆ.
ಇದು ಏನು ಸಾಂಗ್ ಇದು ಏನೋ ಇದಿರಿದ್ರೆ ಮ್ಯೂಸಿಕ್ ಇರಿದ್ರೆ ಎಲ್ಲರೂ ಡ್ಯಾನ್ಸ್ ಮಾಡ್ಬೋದು.
ಇನ್ಯಾರಿದ್ದಾರಲ್ಲಿ?
ಮೊಮ್ಮಕ್ಳು ಬೇರೆ ಮೊಮ್ಮಕ್ಳು ಬೇರೆ
ಮಾಡ್ಬೋದಾ?
ಏ ಹೆಂಗ್ ಮಾಡೋದು ಸಾಯಂಕಾಲ ಸುಮ್ಮನೆ.
ಯಾರ ಹತ್ರ ಐತೆ ಇದು ಟೇಪ್ ಇದು? ಏನು ಚಿನ್ನ ಏನದು ಆಯ್ತಾ?
ಏ ನಮ್ಮ ಹತ್ರನೇ ಐತೆ ಡಕ್ಕು ಕಣೆ ಇದು ಅಲ್ಲಿಲ್ವೇನೆ?
ಮತ್ ಸಂಜೆ ಮಾಡೋಣ ಹಂಗಾದ್ರೆ.
ಸೂಪರ್ ಆಗಿರೋ ಡಕ್ಕೆ ಮಡಗಿವಿ ನಾವು.
ಮಾತಾಡಿ.
ಏನ್ ಮಾತಾಡ್ಮೆ ಹೇಳ್ರವ ಅದೇ.
ನಿಮ್ಮ ಅತ್ತೆ ನಿಮ್ಮ ಅತ್ತೆ ತಿಥಿ ಎಲ್ಲ ಹೆಂಗ್ ಮಾಡಿದ್ರಿ, ಹೆಂಗಾಯ್ತು?
ನಾನು ಈಗ ಮಟನ್ ಸಾರು ಮಾಡಿದೆ, ಆಮೇಲೆ ಅನ್ನ ಕೂಗಿಸ್ದೆ, ಖಾರ ಮಸಾಲೆ ರುಬ್ಬಿದೆ,
ಎಲ್ಲ ಚೆನ್ನಾಗಿ ಮಾಡೋದು.
ಬಟ್ಟೆ
ಈಗ ಮುದ್ದೆ ಮಾಡ್ಬೇಕು ಮುದ್ದೆ ಮಾಡಬೇಕು.
ನಾನೆಲ್ಲ ಸಾರು ಬೇಯಿಸ್ಕೊಳ್ಳೋದಿಲ್ಲ ಇಟ್ಟಿದ್ದೀನಿ.
ನೆಕ್ಸ್ಟ್ ನೀವು ನೀವೇನ್ ಮಾಡಿದ್ರಿ?
ನೆಕ್ಸ್ಟ್ ಬೆಳಗ್ಗೆಯಿಂದ ಓಡಾಡಿ ಓಡಾಡಿ ತುಂಬಾ ಸುಸ್ತಾಗ್ಬಿಟ್ಟಿದ್ದೀನಿ ಫ್ರೆಂಡ್ಸ್.
ಸುಸ್ತಾಗಿದ್ದೀರಾ?
ಇನ್ನೇನು ಹೇಳ್ರಪ್ಪ.
ನಮ್ಗೆಲ್ಲ ಕಾಲ್ ನೋಯ್ತೈತೆ,
ಬಟ್ಟೆ ಹೆಂಗ್ ಮಡಗಿದ್ದಿ? ಹೊಸ ಜೊತೆಗೆ ಹಾಕ್ತೀನಿ ಮೈ ಒರ್ಸಕ್ಕೆ.
ನೀರ್ ಮನೆ
ಅದಕ್ಕೇನೆ ಸುಮ್ಮನೆ ಕುತ್ಕೊಳ್ಳೋಣ ಅನ್ಕೊಂಡ್ ಬಂದ್ವಿ.
ಇಟ್ಕೋ ಕೊಟ್ಟಿನಿ ಒಂದ್ ಜೊತೆ, ಇನ್ನೊಂದ್ ಜೊತೆ.
ವ್ಲಾಗ್ ಮಾಡಕ್ ಬರ್ತೀನಿ.
ಕೆಲಸ ಮಾಡು ಕೆಲಸ ಮಾಡು ಅಂತಿದ್ರು, ಅದಕ್ಕೆ ಒಂದ್ ಐದು ನಿಮಿಷ ಕುತ್ಕೊಳ್ಳೋಣ, ರೆಸ್ಟ್
ಅಲ್ಲಿ ಕೊಟ್ಟಿನ ಹೋಗು.
ಕ್ಯಾಮ್ರಾ ಓಪನ್ ಮಾಡಿದ ತಕ್ಷಣ ಎಲ್ಲ ಒಬ್ಬರಿಂದ ಒಬ್ರು ಕ್ಯೂ ಬಂದ್ ನಿಂತಿರೋದು.
ತಗೊಳ್ಳೋಣ ಅನ್ಕೊಂಡಿದೀವಿ.
ಬಕ್ಕ ನೀನು.
ನಾವು ಇಷ್ಟು ತಿಂಡಿ ಮಾಡಿದ್ದು, ಜಾಸ್ತಿ ತಿಂಡಿ ಮಾಡಿದ್ದು ಗೊತ್ತಾ ನಿಮ್ಗೆ?
ಒತ್ತಾರಿಂದ ನಮಗೂ ಓಡಾಟ ಕಣಪ್ಪ. ಕಜ್ಜಾಯ ಕಜ್ಜಾಯ ಮಾಡ್ದೋ, ಚಕ್ಲಿ ಮಾಡ್ದೋ, ನಿಪ್ಪಟ್ಟು ಮಾಡ್ದೋ, ಕೊಡಬಾಳೆ ಮಾಡ್ದೋ,
ಬಂದ್ರು ಮೇಡಮ್. ಮೇಡಮ್
ವಡೆ ಮಾಡ್ದೋ ಅಂತ ಹೇಳು.
ಉಪ್ಪುಂಪುಡಿ ಒಳಗೆ ಇದೆ.
ಶೂಟಿಂಗ್.
ಯಾವ ಶೂಟಿಂಗು?
ಏ ಮಿನಿ ಮಿಲಿಟಿಯಾ, ಮಿನಿ ಮಿಲಿಟಿಯಾ, ನಿಂಗೆ ಗೊತ್ತಿಲ್ಲ.
ಏನೋ ದಬ್ಬಾಕ್ತವ್ರೆ ಇಬ್ರು. ಮಜ್ಜಿಗೆ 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 ಮೇಡಮ್ ಇವರು. ಗಲಿವರ ಮತ್ತು ಪುಟಾಣಿಗಳು ಇವರು. ಆಹಾ, ನೀವು ಇದ್ದೀರಾ, ಬನ್ನಿ. ನನ್ ಏನ್ ಬನ್ನಿ ಅಂತಾನೆ ಕರ್ದಿಲ್ಲ, ಫುಲ್ ಕ್ಯಾಮ್ರಾ ಹಿಡ್ಕೊಂಡ್ ಕೂತಿದ್ದೆ ಅಷ್ಟೇ. ಅವರೇ ಎಲ್ಲ ಒಬ್ರಾಗೊಬ್ರು ಎಳ್ಕಡ್ಕೊ ಬಂದು ಅವರು ಹೆಂಗ್ ಲೇಡಿಗಳು, ಹೆಂಗ್ ಲೇಡಿಗಳು, ಹೆಂಗ್ ಹೆಂಗ್ ಲೇಡಿ.
ಇನ್ನು ಟೈಮ್ ಪಾಸ್ ಆಗಬೇಕಲ್ಲ, ಊಟ ಎಲ್ಲ ಮುಗಿಸಿ ಕೂತಿದ್ವಿ. ಹಾಗೇ ತಿಥಿ ತಿಂಡಿಗಳೇನಿರುತ್ತೆ ಸೊ ಅದನ್ನೆಲ್ಲ ತಿನ್ನೋಣ ಅಂತ ಎಲ್ಲನೂ ಒಂದೊಂದಾಗೆ ಪ್ಲೇಟ್ಗೆ ಹಾಕ್ಸ್ಕೊಂಡು ತಿಂತಾಯಿದ್ದೆ. ಒಂದರಿಂದ ಒಂದು ತಂದು ಕೊಡ್ತಾನೆ ಇದ್ದಾರೆ. ತಿಂಡಿ ತಿಂಡಿ ಜೊತೆ ಮಜ್ಜಿಗೆ, ಮಜ್ಜಿಗೆ ಜೊತೆ ಹಾಲು ಖೀರು ಅಂತ ಈ ರೀತಿ ತಂದು ಕೊಡ್ತಾಯಿದ್ರು. ಈ ರೀತಿ ಎಲ್ಲ ತಿಂದರೆ ಬೇಗ ದಪ್ಪ ಆಗ್ಬಿಡ್ತೀವಿ. ಇನ್ನು ನಾನಂತೂ ಕೂತಿ ಜಾಗ ಬಿಟ್ಟು ಎದ್ದೇಳಲಿಲ್ಲ, ಎಲ್ಲ ಒಂದೊಂದಾಗೆ ಸಪ್ಲೈ ಮಾಡ್ತಾಯಿದ್ರು. ಮಜ್ಜಿಗೆ ಅಂತೆ ಮತ್ತು ಹಾಲು ಖೀರಂತೆ ತಿಂಡಿ ಅಂತೆ ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ಎಲ್ಲ ಕೂತ್ಕೊಂಡು ಆರಾಮಾಗಿ ತಿನ್ನೋದೇ ಅಪರೂಪ ಅಲ್ವಾ, ಹಾಗಾಗಿ ಕೂತಿದ ಕಡೆ ಬಿಟ್ಟಿದ್ದಿಲ್ಲ. ಒಂದೊಂದಾಗೇ ಸ್ನ್ಯಾಕ್ಸ್ ಎಲ್ಲ ತಿಂತಾಯಿದ್ದು ಮಾತಾಡಿಕೊಂಡು ಏನೋ ಒಂಥರ ಖುಷಿ ಎಲ್ಲರೂ ಇದ್ದಾಗ ಈ ರೀತಿ. ನನಗೆ ಅದರಲ್ಲೂ ಸ್ವಲ್ಪ ಈ ರೀತಿ ಚಕ್ಲಿ, ಚಿರೋಟಿ ಮತ್ತು ಕಜ್ಜಿಕಾಯಿ ಅಂದರೆ ತುಂಬಾ ಇಷ್ಟ. ಈ ರೀತಿ ಎಲ್ಲ ಸ್ವಲ್ಪ ಕುರ್ತ್ಲು ತಿಂಡಿ ಅಂತ ಹೇಳ್ತೀವಲ್ಲ, ಸೊ ಅದು ಇಷ್ಟ ಆಗುತ್ತೆ. ಹಾಗಾಗಿ ತಿಂತಾ ಕೂತಿದ್ದೆ. ನಾನು ಯಾವಾಗಲೂ ಅಷ್ಟೇ, ನನಗೆ ಇನ್ನೂ ಸ್ವಲ್ಪ ಹೊಟ್ಟೆ ಹಸಿವಿದೆ, ಇನ್ನೂ ತಿನ್ನಬೇಕು ಅನ್ನೋವಾಗಲೇ ನಾನು ಊಟ ಆಗಲಿ ಸ್ನ್ಯಾಕ್ಸ್ ಆಗಲಿ ಸ್ಟಾಪ್ ಮಾಡಿಬಿಡ್ತೀನಿ. ಬಟ್ ಇತ್ತೀಚೆಗೆ ಕಂಟ್ರೋಲ್ ಎಲ್ಲ ಆ ರೀತಿ ತಿಂತಾಯಿದ್ದೀನಿ, ಆದರೂ ಕೂಡ ಬಾಡಿ ವೀಕೇ ಆಗ್ತಿದೆ, ಏನು ಅಂತ ಗೊತ್ತಿಲ್ಲ.
ನೆಕ್ಸ್ಟ್ ಬಂದು ಇದು ಬಂದು ಶನಿವಾರ ಸಂಜೆ ಈವ್ನಿಂಗ್ ಅಂತ ಹೇಳ್ಬೋದು. ಅಂದರೆ ಬೆಳಿಗ್ಗೆ ಅಲ್ಲಿ ಅಂದರೆ ಅವ್ರು ಎಲ್ಲಿ ಹಾಕಿರ್ತಾರೆ ಅಲ್ಲೆಲ್ಲ ಹೋಗಿ ಪೂಜೆನೆಲ್ಲ ಮಾಡಿಸ್ಕೊಂಡು ಎಡೆ ಎಲ್ಲ ಹಿಕ್ಕಿ ಅವ್ರಿಗೆ ಇಷ್ಟವಾಗಿರೋ ತಿಂಡಿ ತಿನಿಸುಗಳು, ಹಣ್ಣು ಹಂಪಲುಗಳು ಎಲ್ಲನೂ ಇಟ್ಟು ಪೂಜೆ ಮಾಡಿಸ್ಕೊಂಡು ಬಂದಿರ್ತೀವಿ. ಸೊ ಮನೆಯಲ್ಲಿ ಕೂಡ ಸಂಜೆ ಮೇಲೆ ಮತ್ತೆ ಅವ್ರಿಗೆ ಏನೇನು ಇಷ್ಟ ಎಲ್ಲ ತಿಂಡಿಗಳನ್ನ ಮತ್ತೆ ಅದೇ ರೀತಿ ಜೋಡಿಸಿ ಎಡೆ ಇಟ್ಟು ಅವರು ಹೊಸ ಸೀರೆ ಮತ್ತು ಅವ್ರು ಏನೆಲ್ಲ ಯೂಸ್ ಮಾಡ್ತಿದ್ರು ಸೊ ಅದನ್ನೆಲ್ಲ ಇಟ್ಟು ಪೂಜೆ ಮಾಡ್ತಾರೆ. ಸೊ ಅದನ್ನೆಲ್ಲ ಮಾಡಿ ಮತ್ತೆ ಬಾಗ್ಲು ಹಾಕಿ ಮತ್ತು ಈಚೆ ಎಲ್ಲ ಗರುಡ ಪುರಾಣ ಎಲ್ಲ ಓದ್ತಿರ್ತಾರೆ. ಸೊ ಅವ್ರಿಗೆ ಸ್ವರ್ಗದ ಬಾಗಿಲು ತೆಗಿಲಿ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಮಾಡ್ತಾರಂತೆ. ಸೊ ಅದನ್ನೆಲ್ಲ ಕೇಳಿಕೊಂಡು ಇನ್ನು ನೈಟ್ ಊಟ ಎಲ್ಲ ಮುಗಿಸ್ಕೊಂಡು ಮಲಗಿದ್ದಾಯಿತು. ಇನ್ನು ಇದು ಬಂದು ಸಂಡೇ ಮಾರ್ನಿಂಗು ಬೆಳ ಬೆಳಗ್ಗೆನೆ ಸ್ವಲ್ಪ ಇಲ್ಲಿ ಕೌಲಿ ಎಲ್ಲ ಇದೆ. ಸೊ ನಾನು ಮದುವೆ ಟೈಮಲ್ಲಿ ತೋರಿಸಿದ್ದೆ ನಾನು ಕೌಲಿಲೆಲ್ಲ ಹೋಗ್ತಿರೋದು. ನಾನು ಇಲ್ಲಿ ಬಂದಾಗೆಲ್ಲ ಅದು ಮಿಸ್ ಮಾಡೋದೇ ಇಲ್ಲ, ಒಂದು ಸತಿನಾರು ಹೋಗಿ ಬರಲೇಬೇಕು, ಒಂಥರ ಖುಷಿ. ಬಟ್ ಏನಪ್ಪ ಅಂದರೆ ಈ ಸಲ ನೀರು ಜಾಸ್ತಿ ಇರಲಿಲ್ಲ ಕೌಲಿನಲ್ಲಿ, ಎಷ್ಟಿತ್ತು ಅಂತ ಇನ್ನೂ ನೋಡಿಲ್ಲ. ಹಾಗಾಗಿ ನೋಡೋಣ ಅಂತಲೇ ಬೇಗನೆ ಎದ್ದು ಎಲ್ಲರೂ ಕೂಡ ಇರುತ್ತಲ್ಲ ಬಟ್ಟೆಗಳು ಮತ್ತು ಪಾತ್ರೆಗಳೆಲ್ಲ ಇರುತ್ತೆ, ಅದನ್ನೆಲ್ಲ ತೊಗೊಂಡು ಹೊರಟಿದ್ದಾರೆ ಎಲ್ಲರೂ. ಸೊ ಹಾಗೆ ಅಂದವೆ ನಾವು ಅವ್ರ ಜೊತೆ ಹೋಗಿದ್ದಾಯಿತು. ಇನ್ನು ಇವಾಗ ನೀರು ಬಂದು ಸ್ವಲ್ಪ ಬೇಜಾರಾಯಿತು, ತುಂಬ ಬಂದಿದ್ದರೆ ಚೆನ್ನಾಗಿರ್ತಿತ್ತು, ಒಂದು ಮಂಡಿ ತನಕ ಬರುತ್ತೆ ನೀರು ಬಂದು, ಆ ಥರ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಪಾತ್ರೆ ತೊಳೆಯೋದಕ್ಕೆ, ಬಟ್ಟೆ ಒಗೆಯೋದಕ್ಕೆ. ಬಟ್ ಇರೋ ನೀರಲ್ಲೇ ಮಾಡಬೇಕಲ್ಲ, ಯಾಕೆಂದರೆ ತುಂಬ ಸ್ವಲ್ಪ ನಮ್ಮ ನಮ್ಮದೇ ಇತ್ತು ಅಂದರೆ ಮನೇಲೇ ಎಲ್ಲ ಮಾಡ್ಕೋಬೋದು. ಬಟ್ ಈ ಥರ ಎಲ್ಲ ಕಾರ್ಯಗಳನ್ನೆಲ್ಲ ಮಾಡ್ತಾ ಅಂತಂದಾಗ ಸ್ವಲ್ಪ ನೀರಾಗಲಿ ಏನೇ ಆಗಲಿ ಜಾಸ್ತಿ ಬೇಕಾಗುತ್ತೆ. ಹಾಗಾಗಿ ಆದಷ್ಟು ಇಲ್ಲೇ ಎಲ್ಲ ಕ್ಲೀನ್ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಇನ್ನು ನಾವು ಕೂಡ ಇವತ್ತೇ ಹೊರಡಬೇಕಿದ್ರಿಂದ ಸ್ವಲ್ಪ ಬಟ್ಟೆಗಳೆಲ್ಲ ಕ್ಲೀನಾಗೆಲ್ಲ ವಾಶ್ ಮಾಡಿ ಪಾತ್ರೆ ಎಲ್ಲ ಎಲ್ಲ ನೀಟ್ ಮಾಡಿ ಹೋದರೆ ಸ್ವಲ್ಪ ಫ್ರೆಶ್ ಅಪ್ ಆಗಿ ಇಲ್ಲಿಂದ ಆರಾಮಾಗಿ ಹೋಗ್ಬೋದಲ್ಲ ಅನ್ನೋದೊಂದು ಪ್ಲ್ಯಾನ್ ಇತ್ತು. ಹಾಗಾಗಿ ಮಾಡ್ತಾಯಿದ್ದೀವಿ. ಇನ್ನು ಅಮ್ಮ ಬಂದು ನಮಗಿಂತ ಮುಂಚೆನೇ ಬಂದಿದ್ದರು. ಅಜ್ಜಿ ತೀರೋದ್ಮೇಲೆ ಇಲ್ಲೇ ಸ್ವಲ್ಪ ಅದು ಇದು ಎಲ್ಲ ಕೆಲಸಗಳಿರುತ್ತಲ್ಲ, ಹಾಗಾಗಿ ಅವ್ರು ಇಲ್ಲೇ ಇದ್ದರು ಅವಾಗಿಂದ. ಇನ್ನು ನಾವು ಎಲ್ಲ ಇವತ್ತು ಹೊರಡ್ತಿರೋದ್ರಿಂದ ಸ್ವಲ್ಪ ಹೆಣ್ಮಕ್ಳುಗಳಿಗೆ, ಮೊಮ್ಮಕ್ಕಳು ಮೊಮ್ಮಕ್ಳುಗಳಿಗೆಲ್ಲ ಸ್ವಲ್ಪ ತಿಂಡಿನೆಲ್ಲ ಪ್ಯಾಕ್ ಮಾಡ್ತಿದ್ದಾರೆ ಗೆಸ್ಟ್ಗಳಿಗೆಲ್ಲ ಬಂದಿರೋರಿಗೆಲ್ಲ ಕೊಡಲಿಕ್ಕೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಅದನ್ನೆಲ್ಲ ಪ್ಯಾಕ್ ಮಾಡಲಿ. ಇನ್ನು ನಾವು ಅಲ್ಲಿಂದ ಬಂದು ಸ್ವಲ್ಪ ಸಾಕಾಯಿತು ಅಂತ ಹೇಳಿ ಹಾಗೆಯೇ ರೆಸ್ಟ್ ಮಾಡ್ತಾಯಿದ್ವಿ ರೂಮಲ್ಲಿ.
ಇನ್ನು ಫೈನಲಿ ಸಂಜೆ ಆಗ್ತಿತ್ತು, ಹಾಗಾಗಿ ಮಧ್ಯಾಹ್ನ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಫ್ರೆಶ್ ಅಪ್ ಆಗಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಹುಡುಗರು ನಾವೆಲ್ಲ ಕೂಡ ಲಗೇಜ್ ಪ್ಯಾಕ್ ಮಾಡಿಕೊಂಡು ಲಗೇಜ್ ಸಮೇತನೇ ಹೊರಗಡೆ ಕೂತ್ಕೊಂಡಿದ್ವಿ. ಇನ್ನು ಹೋಗೋ ಮುಂಚೆ ಇನ್ನೊಂದು ಸ್ಮಾಲ್ ಕ್ಲಿಪ್ಪಿಂಗ್ಸ್ನ ತೊಗೊಬಿಡೋಣ ಎಲ್ಲಾರ್ದು, ಏಕೆಂದರೆ ಮತ್ತೆ ಈ ರೀತಿ ಸೇರೋದು ಅಪರೂಪ. ಎಲ್ಲರೂ ಯಾವಾಗಲೂ ಒಬ್ಬರಿಬ್ಬರು ಬರ್ಬೋದು ಹೋಗ್ಬೋದು, ಬಟ್ ಎಲ್ಲರೂ ಈ ರೀತಿ ಸೇರಬೇಕು ಅಂದರೆ ಏನಾದರೂ ಮನೆಯಲ್ಲಿ ಏನಾದರೂ ಈ ರೀತಿ ಫಂಕ್ಷನ್ಗಳಾಗಲೇಬೇಕಲ್ವ, ಆವಾಗಲೇ ಎಲ್ಲರೂ ಒಟ್ಟಿಗೆ ಸೇರುವಂಥದ್ದು, ಆವಾಗಲೇ ಎಲ್ಲರೂ ಎಂಜಾಯ್ ಮಾಡುವಂಥದ್ದು ಖುಷಿ ಖುಷಿಯಾಗಿ ಅಂತಲೇ ಹೇಳ್ಬೋದು.
ಮ್ಯಾಮ್, ಪುಣ್ಯ ಮ್ಯಾಮ್.
ಅಯ್ಯೋ, ಈಗ ತಗತಾ ಇದೆಯಲ್ಲ ಮನೇಲಿ.
ನಿನ್ನೆ ಎಲ್ಲ ಬಂದಿದೆಯಲ್ಲ ಒಂಚೂರು ಒಂಚೂರು ಅರ್ಥ ಐತೆ.
ನಾನೆಲ್ಲ ಒಣಗಿ ಕೂತೀವಿ ಇವತ್ತು. ಎಲ್ಲಾರು ಹಿಡಿಯೋಗ ಅವೆಲ್ಲ ಮನೆಗೆ ಹೋಯ್ತಾವೆ ಅಂತ.
ಫ್ಯಾನ್ಸ್.
ಹೇಳ್ತೀನಿ ಎಲ್ಲ ಆದ್ಮೇಲೆ ಬಾ, ನಿಮ್ ಗಂಡ ಕರ್ಕೊಂಡು ಫೋನ್ ಮಾಡ್ತೀನಿ.
ಅಯ್ಯೋ, ಇವಳು ಹೊಡಿರಲ್ಲ ಹಾಕೋದು ಇವ್ರಿಗೆ.
ನೋಡಿ ಫ್ರೆಂಡ್ಸ್, ಎಲ್ಲ ಉಂಡ್ಬಿಟ್ಟು ಈಗ ಹೊರಟು.
ಫೈನಲ್ ಕ್ಲಿಪ್ಪಿಂಗ್ಸ್ ಇದು.
ಸಿಕ್ಕತ್ತೆ.
ಬಂದ್ಬಿಡು ಬವ್ವ ಮುಂದಕ್ಕೆ. ಅಯ್ಯೋ ಕರ್ಮವೇ, ಬಾಯ್. ವೇಟ್ ಮಾಡ್ತಿರ್ತೀರ.
ನಾವು ಅಂತಾನೆ ರಜೆ ಹಾಕ್ತಾರೆ, ಯಾರು ಒಬ್ರು ಮುಂದೆ ಕೂರ್ಸದ.
ಕೂತವ್ರೆ ಕಣ್ಬಿಡು.
ಹಾಕಿ ಡೋರ್.
ಅಂತ ಆದಿದು.
ಹ್ಮ್ ಬಾಯ್
ವೇದಗೋಸಿ ಬಾಯ್ ಮಾಡ್ರ.
ಟಾಟಾ.
ನಾವು ಮುನ್ಸ್ಕೊಳ್ಳೋ ಪಾರ್ಟಿ ಅಲ್ಲ ಅನ್ನೋದು ಗೊತ್ತು.
ಸೊ ಇನ್ನು ಎಲ್ಲ ಖುಷಿ ಖುಷಿಯಾಗಿ ಕಳಿಸ್ಕೊಟ್ಟಿದ್ದಾಯಿತು. ಇನ್ನು ಅಮ್ಮ ಇವತ್ತಿದ್ದು ನಾಳೆ ಬರ್ತೀನಿ ಅಂತ ಹೇಳಿದ್ರು, ಹಾಗಾಗಿ ನಾವು ಆನ್ the way ಹೊರಟಿದ್ದಾಯಿತು. ಇನ್ನು ಇವತ್ತು ಸಂಡೇ ಎಲ್ಲ ಇರುತ್ತಲ್ಲ, ಬಸ್ಸು ತುಂಬ ರಶ್ ಇರುತ್ತೆ, ಹಾಗಾಗಿ ಮಂಡ್ಯಕ್ಕೆ ಡ್ರಾಪ್ ಹಾಕ್ಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಒಟ್ಟಿಗೆ ರೆಡಿ ಆದ್ವಲ್ಲ ಒಂದೇ ಸತಿ ಅಂತ ಹೇಳಿ ನನ್ನ ಬ್ರದರ್ ಕೂಡ ಡ್ರಾಪ್ ಮಾಡ್ತಿದ್ದಾನೆ. ಸೊ ಹಾಗೆಯೇ ಕೂಡ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ವೀಡಿಯೋ ಇಷ್ಟ ಆಗಿರುತ್ತೆ ಅಂತ ತಿಳ್ಕೊಂಡು, ಸೊ ಹಾಗೆಯೇ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಿದ್ದೀರೋ, ಸೊ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ ಅಂತ ಹೇಳ್ತಾ, ಹೀಗೆ ಕೂಡ ಯಾವಾಗಲೂ ನನಗೆ ಮುಂದೆ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ, ಸೊ ಮತ್ತು ನಾನು ನಿಮಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾರಿ ಅಂತ ಹೇಳ್ತಾ, thank you for watching, bye.